ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರ ವರ್ಧಂತಿಯ ಸಮಯದಲ್ಲಿ ಸಪ್ತಾಹ ಸೇವೆ ಹದಿನೆಂಟನೇ ತಾರೀಕಿನಿಂದ ಪ್ರಾರಂಭವಾಗುತ್ತೆ. ಆ ಹದಿನೆಂಟನೇ ತಾರೀಕಿನಿಂದ ರಾಯರ ನಾಮಲೇಖನ ಬರೆಯುವಂತಹ ಒಂದು ವ್ರತದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಇದು ಏಳು ದಿವಸಗಳ ಕಾಲ ಬರೆಯುವಂತಹ, ಅಂದರೆ ನಾಮಲೇಖನ ಬರೆಯುವಂತಹ ಒಂದು ವ್ರತ. ಯಾವತ್ತಿನಿಂದ ಪ್ರಾರಂಭ ಮಾಡ್ಕೋಬೇಕು ಅಂತಂದರೆ, ಸಪ್ತಾಹ ಸೇವೆ ಹದಿನೆಂಟನೇ ತಾರೀಕು ರಾಯರ ಪಟ್ಟಾಭಿಷೇಕದ ದಿವಸದಿಂದ ಪ್ರಾರಂಭ ಮಾಡಿಕೊಂಡು ರಾಯರ ವರ್ಧಂತಿಯವರೆಗೆ, ಅಂದರೆ ಇಪ್ಪತ್ತ್ನಾಲ್ಕನೇ ತಾರೀಕು ಫೆಬ್ರವರಿ ಅವತ್ತಿನವರೆಗೆ ನೀವು ಏಳು ದಿವಸಗಳ ಕಾಲ ನಾಮಲೇಖನವನ್ನು ಬರೀಬೇಕು. ಈಗ ಆಲ್ರೆಡಿ ಯಾರು ನನ್ನ ಚಾನಲ್ನ ವಿಡಿಯೋಸನ್ನು ನೋಡಿ ಒಂಬತ್ತು ದಿವಸಗಳ ವ್ರತ ಮಾಡ್ತಾ ಇದ್ದೀರಾ ಅಥವಾ ರಾಯರ ಸಪ್ತಾಹ ಸೇವೆಯನ್ನು ಮಾಡುವಂತಹವರಿದ್ದೀರಾ, ಸಪ್ತಾಹ ಸೇವೆ ಹೇಗೆ ಮಾಡುವಂತಹದ್ದು, ಏಳು ದಿವಸಗಳ ಕಾಲ ಬಹಳ ಶ್ರೇಷ್ಠವಾದಂತಹ ಸೇವೆ. ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಕೂಡ ಅಂದರೆ ನಿಮ್ಮ ಏನೇ ಬೇಡಿಕೆಗಳಿದ್ರೂ ಕೂಡ ರಾಯರು ಖಂಡಿತ ಅನುಗ್ರಹ ಮಾಡ್ತಾರೆ. ವಿಡಿಯೋವನ್ನು ನೋಡಿ ಸಪ್ತಾಹ ಸೇವೆದು, ಅದನ್ನು ಮಾಡಿಕೊಂಡು ಜೊತೆಯಲ್ಲಿ ಈ ನಾಮಲೇಖನದ ವ್ರತವನ್ನು ಕೂಡ ಹಿಡಿಬಹುದು. ಇಲ್ಲ ನಾವು ಸಪ್ತಾಹ ಸೇವೆ ಅಂದರೆ ಏಳು ದಿವಸಗಳ ವ್ರತ ಮಾಡೋದಿಲ್ಲ, ಕೇವಲ ನಾಮಲೇಖನ ಬರಿತೀನಿ ಅನ್ನುವಂತಹವರು ನಾನೀಗೇನು ಹೇಳ್ತೀನಿ ಆ ಪೂಜೆಯ ಪ್ರೊಸೀಜರನ್ನು ಫಾಲೋ ಮಾಡಿ. ಇನ್ನು ಯಾರೆಲ್ಲ ಸಪ್ತಾಹ ಸೇವೆ ವ್ರತ ಮಾಡ್ತೀರಾ ಅಂತಹವರು ಅದು ನಾನೇನು ಅಲ್ಲಿ ಆ ವಿಡಿಯೋನಲ್ಲಿ ಹೇಳ್ಕೊಟ್ಟಿದ್ದೀನಲ್ವ ಪೂಜೆ, ಅದೇ ಪೂಜೆ ಮಾಡಿಕೊಂಡು ಅದರ ಜೊತೆಯಲ್ಲಿ ನಾಮಲೇಖನ ಬರೆಯುವಂತಹದ್ದನ್ನು ನೀವು ಮಾಡ್ಕೋಬಹುದು. ಏಳು ದಿವಸಗಳ ಕಾಲ ನೀವು ಯಾರು ಈ ನಾಮಲೇಖನದ ವ್ರತವನ್ನು ಹಿಡಿತೀರಾ ಅಂತಹವರು ಪ್ರತಿನಿತ್ಯ ರಾಯರ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ರಾಯರ ಫೋಟೋ ಪ್ರತಿನಿತ್ಯ ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಹಚ್ಚುವಂತಹದ್ದು, ಜೊತೆಯಲ್ಲಿ ರಾಯರಿಗೆ ಸ್ವಲ್ಪ ತುಳಸಿಯನ್ನು ಇಟ್ಟು ಏನು ಹೂಗಳನ್ನು ಇಡ್ತಿರೋ ಇಟ್ಟು ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಕೋಬೇಕು. ಪ್ರತಿನಿತ್ಯ ಏಳು ದಿವಸಗಳ ಕಾಲ ರಾಯರಿಗೆ ಕೆಂಪು ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿ ಇಡಬೇಕಾಗತ್ತೆ.
ಪೂಜೆ ಎಲ್ಲ ಮುಗಿಸ್ಕೋಬೇಕು. ಅಂದರೆ ನೀವೇನು ರಾಯರ ಸ್ಮರಣೆ ಮಾಡ್ತೀರಾ ಅಥವಾ ರಾಯರ ಅಷ್ಟೋತ್ತರ ಹೇಳ್ಕೊತೀರಾ, ವ್ರತ ಅಂತ ಹೇಳಿ ನೀವು ಮಾಡ್ತಾ ಇರೋದ್ರಿಂದ ರಾಯರ ಮುಂದೆ ದೀಪ ಹಚ್ಚಿ ಊದ್ಗಡ್ಡಿ ಎಲ್ಲ ಬೆಳಗಿದ್ದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಂಡು ಒಂದು ಸಾರ್ತಿ ರಾಯರ ನಾಮಲೇಖನವನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ಕೊಳ್ಳಿ. ನಾಮಲೇಖನ ಯಾವುದರಲ್ಲಿ ಬರೆಯುವಂತಹದ್ದು? ಬೇರೆ ಈಗ ಎಲ್ಲೆಲ್ಲ ಸೇಲ್ ಮಾಡ್ತಾರಲ್ಲ, ಅಲ್ಲಿಂದ ನೀವು ನಾಮಲೇಖನ ಪುಸ್ತಕವನ್ನು ತೆಗೆದುಕೊಂಡು ಬರೆದ್ರೆ ಮಾತ್ರನೇ ನೀವು ನಾಮಲೇಖನ ಬರೆದ ಹಾಗಲ್ಲ. ನೋಡಿ, ಆದಷ್ಟು ಲೈನ್ಸ್ ಇರುವಂತಹ ಬುಕ್ಕನ್ನು ರಾಯರ ನಾಮಲೇಖನ ಬರೆಯೋದಕ್ಕೆ ಬಳಕೆ ಮಾಡ್ಕೋಬೇಡಿ. ವೈಟ್ ಪೇಜಸ್ ಇರುವಂತಹ, ಅಂದರೆ ಬಿಳಿ ಹಾಳೆ ಇರುವಂತಹ ಒಂದು ಹಂಡ್ರೆಡ್ ಪೇಜಸ್ ಬುಕ್ಕನ್ನು, ಹೊಸ ಬುಕ್ಕನ್ನು ತಗೊಳ್ಳಿ, ಹೊಸ ಬ್ಲೂ ಇಂಕ್ ಪೆನ್ನನ್ನು ತಗೊಳ್ಳಿ. ಆದಷ್ಟು ನೋಡಿ, ಕೆಂಪು ಬಣ್ಣ ಅಂತಂದರೆ ನಾವು ರಾಹು ಅಂತೇಳಿ ಹೇಳ್ತೀವಿ. ಹಾಗಾಗಿ ಈ ರೆಡ್ ಇಂಕಲ್ಲಿ ಬರೀಲಿಕ್ಕೆ ಹೋಗಬೇಡಿ. ಕೆಲವರೆಲ್ಲ ಹೇಳ್ತಾರೆ ಬೇರೆ ಬೇರೆ ಚಾನಲ್ನಲ್ಲಿ ರೆಡ್ ಇಂಕಲ್ಲಿ ಬರೀರಿ ಅಂತ ಹೇಳಿ ಹೇಳಿದ್ದಾರೆ, ಹಾಗಾಗಿ ನಾವು ಬರೀತೀವಿ ಅಂತೇಳಿ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ರಾಯರ ನಾಮಲೇಖನವನ್ನು ಬ್ಲೂ ಬಿಟ್ಟು ನಾವು ಬ್ಲ್ಯಾಕ್ ಇಂಕಲ್ಲೇ ಆಗಲಿ ರೆಡ್ ಇಂಕಲ್ಲೇ ಆಗಲಿ ಬರೀಲಿಕ್ಕೆ ಹೋಗಬಾರ್ದು. ರಾಯರ ನಾಮಲೇಖನ ಬರೆಯೋದಕ್ಕೆ ತುಂಬ ರೀತಿ ನೀತಿ ನಿಯಮಗಳಿದೆ, ಪಾಲನೆ ಮಾಡ್ಕೊಂಡು ಬರೆದಾಗ್ಲೇ ಅದು ಒಳ್ಳೆಯದಾಗುವಂತಹದ್ದು. ಮೊದಲನೇ ಪೇಜಲ್ಲಿ ನೀವು ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ಹೇಳಿ ಹನ್ನೊಂದು ಬಾರಿ ಬರಿಬೇಕು. ಇದಾದ ಮೇಲೆ ನೆಕ್ಸ್ಟ್ ಪೇಜಸ್ಸಿಂದ ರಾಯರ ನಾಮಲೇಖನವನ್ನು ಬರೀರಿ. ರಾಯರ ನಾಮಲೇಖನ ಬರೆಯುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಓಂ ಪರಿಮಳಾಚಾರ್ಯ ನಮಃ ಅಂತ ಹೇಳಿ ಒಂದು ದಿವಸಕ್ಕೆ ನೂರ ಎಂಟು ಬಾರಿ ಬರಿಬಹುದು. ನೀವು ಹೇಗೆ ಸಂಕಲ್ಪ ಮಾಡ್ಕೋತೀರೋ ಹಾಗೆ. ವರ್ಧಂತಿಗೆ ಕೊನೆ ಆಗೋ ಹಾಗೆ, ಅಂದರೆ ಏಳು ದಿವಸಗಳಲ್ಲಿ ಸಾವಿರದ ಒಂದು ಬಾರಿ ಬರೀತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ನೀವು ಪ್ರತಿನಿತ್ಯ ಎಷ್ಟೆಷ್ಟಾಗುತ್ತೆ ಅಷ್ಟು ಬರೆದು, ಅಂದರೆ ರಾಯರ ಮುಂದೆನೇ ಕೂತು ಬರಿಬೇಕು. ಎಲ್ಲೆಲ್ಲೋ ಕೂತ್ಕೊಂಡು ನೀವು ಕೆಲಸಗಳಿಗೆ ಹೋದಂತಹ ಜಾಗದಲ್ಲಿ ಬರೆಯೋದು, ಟ್ರೈನಲ್ಲಿ ಬರೆಯೋದು ಅದೆಲ್ಲ ಮಾಡೋ ಹಾಗಿಲ್ಲ. ಅಥವಾ ದೇವರ ಮನೆ ಬಿಟ್ಟು ಬೇರೆ ಕಡೆ ಕೂತ್ಕೊಂಡು ಬರೆಯುವಂಥದ್ದು ಅಷ್ಟು ಸೂಕ್ತ ಅಲ್ಲ. ದೇವರ ಮನೆಯಲ್ಲಿ ರಾಯರೆದುರುಗಡೆನೆ ಕೂತ್ಕೊಂಡು, ಅಂದರೆ ಹೇಳೋದು ಅರ್ಥ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೀನಿ. ಒಂದು ಸಾವಿರದ ಒಂದು ಬಾರಿ ಹದಿನೆಂಟನೇ ತಾರೀಕಿನಿಂದ ಪ್ರಾರಂಭ ಮಾಡಿಕೊಂಡು ಇಪ್ಪತ್ನಾಲ್ಕನೇ ತಾರೀಕಿನ ಒಳಗೆ ಒಂದು ದಿನಕ್ಕೆ ಒಂದು ಇನ್ನೂರು ಇನ್ನೂರು ಬಾರಿ ಬರೀತಿರೋ, ಯಾವ ರೀತಿ ಪಾರ್ಟೇಷನ್ ಮಾಡ್ಕೊಂಡು ಬರೀತೀರೋ ನೋಡಿಕೊಂಡು ಒಂದು ಸಾವಿರದ ಒಂದು ಬಾರಿ ಬರಿಬಹುದು. ಇಲ್ಲ ಪ್ರತಿನಿತ್ಯ ನೂರ ಎಂಟು ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೆದು ಮುಗಿಸ್ಕೋಬೋದು. ನಾಮಲೇಖನ ಬರೆಯುವಾಗ ಹೆಂಗಸರು, ಮದುವೆ ಆಗಿರುವಂತಹವರು ಸೀರೆ ಧರಿಸಿನೇ ಬರಿಬೇಕು, ಗಂಡಸರು ಪಂಚೆ ಧರಿಸಿನೇ ಬರಿಬೇಕು. ಮದುವೆ ಆಗದೇ ಇರುವಂತಹ ಹೆಣ್ಮಕ್ಳು ಅಂದರೆ ಪ್ಯಾಂಟ್ ಶರ್ಟು ಆ ಥರದ್ದೆಲ್ಲ ನಿಕ್ಕರ್ಗಳು ಆ ಥರದ್ದು ಹಾಕ್ಕೊಂಡು ಬರಿಬೇಡಿ. ನಿಮ್ಮ
ಚೂಡಿದಾರು, ಲಂಗ ಬ್ಲೌಸು, ಲಂಗ ದಾವಣಿ ಈ ರೀತಿಯ ಒಂದು ಸಾಂಪ್ರದಾಯಿಕ ಉಡುಗೆಗಳನ್ನು ಹಾಕ್ಕೊಂಡು ಬರೆಯುವಂತಹದ್ದನ್ನು ಮಾಡ್ಕೊಳ್ಳಿ.
ಇನ್ನು ರಾಯರ ನಾಮಲೇಖನ ಪುಸ್ತಕವನ್ನು ಬರೆದಾದ ಮೇಲೆ ನೀವು ಅದನ್ನು ರಾಯರ ಫೋಟೋ ಏನಿರುತ್ತಲ್ಲ ಅದರ ಬಲಭಾಗದಲ್ಲಿ ಬುಕ್ಕನ್ನು ಇಟ್ಕೊಳ್ಳುವಂತಹದ್ದನ್ನು ಮಾಡಿ, ಇಲ್ಲ ಎಲ್ಲಾದರೂ ದೇವರ ಮನೆಯಲ್ಲಿ ಒಂದು ಗೌರವಯುತವಾಗಿ ಆ ನಾಮಲೇಖನದ ಪುಸ್ತಕವನ್ನು ಇಟ್ಕೊಳ್ಳುವಂತಹದ್ದನ್ನು ಮಾಡಿ. ನೀವು ಸಂಪೂರ್ಣವಾಗಿ ಬರೆದಾದ ಮೇಲೆ ಯಾವುದೇ ಮಠಕ್ಕೆ ಕೊಡುವಂತಹದ್ದು ಅಥವಾ ಈಗೆಲ್ಲೋ ಬೇರೆ ಕಡೆಯಿಂದ ಆನ್ಲೈನಲ್ಲಿ ಪುಸ್ತಕಗಳನ್ನು ತರಿಸ್ಕೊಂಡಿರ್ತೀರ, ಅವ್ರಿಗೆ ಪುಸ್ತಕಗಳನ್ನು ಕೊಡುವಂತಹದ್ದನ್ನು ಮಾಡಬೇಡಿ. ನೀವು ಈ ರಾಯರ ನಾಮಲೇಖನ ಸಂಕಲ್ಪ ಮಾಡ್ಕೊಂಡು ಬರೆದ್ರಿ ಅಂತಂದರೆ ಆ ವರ್ಧಂತಿ ಒಳಗಡೆ ಅದರಲ್ಲಿ ಏನಾದ್ರು ಪೇಜಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಪ್ರತಿ ಗುರುವಾರ ಬರಿಬಹುದು. ರಾಯರ ಮುಂದೆ ಕೂತ್ಕೊಂಡು ಒಂದು ನೂರ ಎಂಟು ಬಾರಿ ಬುಕ್ಕನ್ನು ಪೂರ್ತಿ ಬರೆದು ಮುಗಿಸಿ, ಬರೆದು ಮುಗಿಸಿದ್ದಾದ್ಮೇಲೆ ರಾಯರು ನಿಮಗೆ ಮಂತ್ರಾಲಯಕ್ಕೆ ಹೋಗುವಂತಹ ಸೌಭಾಗ್ಯವನ್ನು ಕೊಟ್ಟೇ ಕೊಡ್ತಾರೆ. ರಾಯರಲ್ಲಿ ಕೇಳ್ಕೊಳ್ಳಿ, ಈ ರೀತಿ ಪುಸ್ತಕ ಮುಗ್ದೋಯ್ತು ಅಂಥೇಳಿ. ಅದನ್ನು ನೀವು ಮಂತ್ರಾಲಯಕ್ಕೆ ಹೋದಾಗ ತುಂಗಾ ನದಿಯ ಆ ನದಿಗೆ ಬಿಟ್ಟು ಬಿಡಬೇಕು. ಅದನ್ನು ನಾವು ದೀಪಗಳನ್ನು ಹಚ್ಚಿಬಿಟ್ಟು ತೇಲ್ ಬಿಟ್ಬಿಟ್ಟು ಈ ಪುಸ್ತಕವನ್ನು ಕೂಡ ನದಿ ನೀರಿಗೆ ಬಿಟ್ಟು ಬಿಡಬೇಕು. ತುಂಗಾ ನದಿಯ ದಡಕ್ಕೆ ಹೋಗಿ ಪುಸ್ತಕ ರಾಯರ ಪಾದಕ್ಕೆ ಸೇರ್ಕೊಳ್ಳೋ ಅಂಥ ಅಂಥದ್ದಾಗತ್ತೆ. ಅಂದರೆ ತುಂಗೆಯ ನದಿಯ ನೀರಿನಲ್ಲಿ ನಿಮ್ಮ ಕಷ್ಟಗಳು ತೇಲ್ಕೊಂಡು ಹೊರಟೋಗುತ್ತೆ. ಪುಸ್ತಕ ಯಾರು ತುಳಿಯೋದಾಗಲಿ ಅಥವಾ ಅಲ್ಲಿ ಇಲ್ಲಿ ಗಲೀಜಾದಂತಹ ಜಾಗಗಳಲ್ಲಿ ಹಾಕುವಂತಹದ್ದಾಗಲಿ ಯಾವುದು ಕೂಡ ಆಗೋದಿಲ್ಲ. ಇನ್ನಷ್ಟು ಒಳ್ಳೆಯ ಮಾಹಿತಿಗಳೊಟ್ಟಿಗೆ ವರ್ಧಂತಿಗೆ ಸಂಬಂಧಪಟ್ಟಂತೆ ಬರ್ತೀನಿ. ಚಾನಲನ್ನು ನೋಡ್ತಾರೆ. ಎಲ್ರಿಗೂ ಕೂಡ ನಮಸ್ಕಾರ.